ಧಿಕ್ಕಾರ ಧಿಕ್ಕಾರ, ಅಯ್ಯಯ್ಯೋ ಅಯ್ಯಯ್ಯೋ.
ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ಇತ್ತೀಚೆಗೆ Chikkamagaluru ಜಿಲ್ಲೆ ಕುವೆಂಪು ಕಲಾಮಂದಿರದಲ್ಲಿ yuvajanotsava ಕಾರ್ಯಕ್ರಮ ನಡೀತು. ಇಲ್ಲಿ ಕಲಾ ತಂಡಗಳಿಗೆ ಅನ್ಯಾಯ ಆಗಿದೆ ಎಂಬ ಆರೋಪ ಕೇಳಿಬಂದಿತ್ತು. ಒಂದು ತಂಡ ಈ ಆರೋಪ ಮಾಡಿತ್ತು, ಅಲ್ಲಿ ಪ್ರತಿಭಟನೆ ಕೂಡ ಮಾಡಿತ್ತು. ಇದೆಲ್ಲ Chikkamagaluru ಜಿಲ್ಲೆ ಭಾಗದಲ್ಲಿ ಜನರಿಗೆ ಗೊತ್ತಿರುವಂತ ವಿಚಾರ. ಹಾಗಾಗಿ ಏನಪ್ಪಾ ಅಂದ್ರೆ ಇದಕ್ಕೆ ಇನ್ನೂ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಹಾಗಾಗಿ ಇದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತಿದ್ದೀನಿ. ಎರಡು ತಂಡಗಳ ಜಾನಪದ ಗೀತೆ ಇತ್ತು, ಇದನ್ನ ನಿಮ್ಮ ಮುಂದೆ ಇಡ್ತೀನಿ. ನಿಮ್ಮ ಅಭಿಪ್ರಾಯ ತಿಳಿಸಿ. ಇದರಲ್ಲಿ ಯಾವುದು ಚೆನ್ನಾಗಿದೆ ಯಾವುದು ಚೆನ್ನಾಗಿದೆ ಎಂಬ ಅಭಿಪ್ರಾಯವನ್ನು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಇದು ಒಂದಷ್ಟು ಜನಗಳಿಗೆ ಗೊಂದಲ ನಿವಾರಣೆ ಮಾಡುವಂತ ಕೆಲಸ ಮಾಡ್ತದೆ. ಆದ್ರೆ ಏನಪ್ಪಾ ಅಂದ್ರೆ ಈ ಗೀತೆಯನ್ನ ಸಂಪೂರ್ಣವಾಗಿ ಕೇಳಿಸ್ಕೊಂಡು ಆ ನಂತರದಲ್ಲಿ ನೀವು ಕಮೆಂಟ್ ಮಾಡಿ.
ತಮ್ಮೆಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಜಾನಪದ ಕಲಾ ತಂಡ ಮೂಡಿಗೆರೆ. ನಾವು ಪ್ರಸ್ತುತಪಡಿಸುತ್ತಿರುವಂತಹ ಗೀತೆ ಕಲಿಯುಗದ ಕತ್ತಿ ಪವಾಡದ ಪ್ರಸಂಗದ ಖಂಡಕಾವ್ಯದಿಂದ ಆಯ್ದುಕೊಂಡಂತಹ ಜಾನಪದ ಗೀತೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ, ಲಿಂಗದ ವರಗಳ ಕರುಣೀಸಯ್ಯ ಗಂಗಾಧರನೇ ಮಹಾದೇವ. ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ, ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ. ನಮ್ಮಪ್ಪಾಜಿ ಮಾಯ್ಕಾರ್ ಗಂಡ ಹುಲಿ ವಾಹನದಯ್ಯ, ಎಪ್ಪತ್ತೇಳು ಮಲೆಯ ಮಾಯ್ಕಾರ್ ಮಹಾದೇವನವರು ಮಕ್ಕಳನ್ನ ಕೈಲಾಸ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಿಲ್ಲೂರ್ ಬಿಲ್ಲೈನ ಮುಂದ್ಗಡೆ ಬಿಟ್ಕೊಂಡು, ಗುಂಟೂರ್ ಕಾರೈನ ಹಿಂದ್ಗಡೆ ಬಿಟ್ಕೊಂಡು, ಅಪ್ಪವರನ್ನಾಳುವ ಗುರು ಆಟಿಗನಾಗಿ ಯಾರಿಂದಲೂ ದಯ ಮಾಡಬಲ. ಮಂಗಳ ಮಹಿಮಾ ಸತ್ಯವಂತ ಶರಣ ಸಂಗಮ ಬಹಳ ಪತಿವ್ರತೆ ಅಂತೋರ್ ಹೊಟ್ಟೆಯಲ್ಲಿ ಹುಟ್ಟಿದಂತ ಮಕ್ಕಳ ಸತ್ಯನ ನಾನೊಮ್ಮೆ ಪರೀಕ್ಷೆ ಮಾಡ್ಬೇಕಂತ ಹೇಳ್ಬಿಟ್ಟು, ಅಪ್ಪ ಮಕ್ಕಳ ನನ್ಗ್ಯಾಕೋ ಆಯಾಸಾಗ್ತಿದೆ ಕಣ್ರೋ, ನೀವಿಬ್ರು ಹೋಗಿ ಆ ದೀಪದ ಮೇಲೆ ಆಟ ಆಡ್ಕೊಳ್ಳಿ ಅಂತ ಹೇಳಿದರಂತೆ. ಮಾದೇವನ ಮಾತು ಕೇಳಿದವರೇ ಮಕ್ಕಳು ಆಟಕ್ಕಾದರು ಹೊರಟವರೇ. ಮಂಗಳ ಮಹಿಮಾ ನಮ್ಮ ಕರ್ಮದಪ್ಪನವರು ಏನಂತ ಯೋಚನೆ ಮಾಡ್ತಿದಾರಪ್ಪ ಅಂತಂದ್ರೆ, ಸತ್ಯವಂತೆ ಶಾಣೆ ಸಂಕಮ್ಮನ ಮಕ್ಕಳ ಸತ್ಯಾನ ಪರೀಕ್ಷೆ ಮಾಡೋಕೆ ಇದೇ ಒಳ್ಳೆ ಸಮಯ ಅಂತ ಹೇಳ್ಬಿಟ್ಟು ಕೆಳಕಾಲ ಕೆಳಗಿಟ್ಕೊಂಡು ಮೇಲ್ಕಾಲ ಮೇಲಕ್ಕಿಟ್ಕೊಂಡು ಪಕ್ಕದಲ್ಲಿ ಒಂದು ಕತ್ತಿನ ಮಾಡ್ಕೊಂಡವ್ರಂತೆ. ಅಪ್ಪ ಸತ್ತೋದರಂಗೆ ಮಲಗವರಲ್ಲೋ ಏಳು ಮಲೆಯ ಮಹಾದೇವ. ಮಂಗಳ ಮಹಿಮಾ ಜೋಡೆಡು ಮಕ್ಕಳು ಗೋಲಿಗೆ ಜವಾನ ಆಟಾಡ್ಕೊಂಡು ಗುಡುಗುಡನೆ ಓಡೋಡಿ ಬಂದು ನಮ್ಮ ಸ್ವಾಮಿಗಳ ಪಾದ ಕೆರಗಿ ನೋಡಿದರಂತೆ. ಅಣ್ಣಯ್ಯ ನಮ್ಮನ್ನು ಕರ್ಕೊಂಡು ಬಂದಂತ ತಂದೆಯವರು ಮತ್ತೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ತಂದೆಯ ಋಣವ ಮಡಗಬಾರ್ದು, ನಾವು ಪ್ರಾಣವ ಬಿಡಬೇಕು. ಮಂಗಳ ಮಹಿಮಾ ಅಣ್ಣಯ್ಯ ಅಣ್ಣಯ್ಯ, ನಾವು ಹೇಗೆ ಪ್ರಾಣ ಬಿಡಬೇಕಪ್ಪ ಅಂತಂದ್ರೆ, ಸ್ವಾಮಿಗಳ ಪಕ್ಕದಲ್ಲಿರುವ ಕತ್ತಿಯನ್ನು ತಲೆ ಮೇಲೆ ಮಾಡಿ ನೆಲಕ್ಕೆ ಚುಚ್ಚಿ ಮರದಿಂದ ಒಂದೇ ಬಾರಿಗೆ ನೆಗೆದು ಪ್ರಾಣ ಬಿಡಬೇಕಂತ ಅವರು ಯೋಚನೆ ಮಾಡ್ತಿದಾರಂತೆ. ಹಾಗಂತ ಅವರು ಯೋಚಿಸಿದವರೇ ಕೋಟೆ ಮಟಕಾರಯ್ಯ. ಮಂಗಳ ಮಹಿಮಾ ಜೋಡೆಡು ಮಕ್ಕಳು ಕತ್ತಿನ ನೆಲಕ್ಕೆ ಚುಚ್ಚಿ ಮರ ಹತ್ತಿದ್ರಂತೆ ಸಾಯಕ್ಕೋಸ್ಕರ. ಆಗ ನಮ್ಮ ಮೈಕಾರ ಮಾದಪ್ಪನವರು ಯೋಚನೆ ಮಾಡ್ತಿದ್ರಂತೆ, ನಾನು ಹೋಗಿ ಆ ಮಕ್ಕಳನ್ನ ತಡಿಲ್ಲ ಅಂದ್ರೆ ಅನ್ಯಾಯವಾಗಿ ಸತ್ತೋಗ್ತಾರಲ್ಲ ಅಂತ ಹೇಳ್ಬಿಟ್ಟು ಗುಡುಗುಡನೆ ಓಡೋಡಿ ಬಂದು ಆ ಮಕ್ಕಳನ್ನ ತಡೆದು ಹೀಗೆ ಹೇಳಿದ್ರಂತೆ, ಅಪ್ಪ ಮಕ್ಕಳ, ನೀವೆಂತ ಸತ್ಯವಂತ ಮಕ್ಕಳ್ರಪ್ಪ, ನಿಮ್ಮ ಸತ್ಯನ ಪರೀಕ್ಷೆ ಮಾಡಕ್ ಹೋಗಿ ಸತ್ಯವನ್ನೇ ಪರೀಕ್ಷೆ ಮಾಡ್ಕೊಂಡಂಗಾಯ್ತು. ನೀವು ಕತ್ತಿನೆಟ್ಟ ಜಾಗ ನಾಳೆ ಕಲಿಯುಗದಲ್ಲಿ ಕತ್ತಿ ಪವಾಡ ಆಗ್ಲಿ ಅಂತ ಹೇಳ್ಬಿಟ್ಟು ಶಾಪವನಾದರೂ ಕೊಟ್ಟವರಲ್ಲೋ ಏಳು ಮಲೆಯ ಮಹಾದೇವ.
ಮಂಗಳ ಮಹಿಮಾ ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಾದೇವ. ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ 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 ಮಾದೇವ. ತಂದನಾನ ತಂದನ್ನ ತಾನ ತಂದೇನಾ ತಂದನಾನ ತಂದನ್ನ ತಾನ.
ವೇದಿಕೆ ಮೇಲೆ ಮಿತ್ರ ಜಾನಪದ ಕಲಾ ಸಂಘ ಮೂಡಿಗೆರೆ. ನಾವು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಮೂಲ ಜಾನಪದ ಗೀತೆ ನಿಂಗರಾಜವಂತಕ್ಕಂತಹ ಹೆಣ್ಮಗಳು ಮದುವೆಯಾಗಿ ತುಂಬಾ ವರ್ಷವಾದ್ರು ಅವಳಿಗೆ ಮಕ್ಕಳ ಫಲ ಇಲ್ಲ ಎಂಬ ಕಾರಣಕ್ಕೆ ಆ ಮಲೆಯ ಮಹದೇಶ್ವರನಲ್ಲಿ ನನಗೆ ಮಕ್ಕಳ ಫಲ ಕೊಟ್ರೆ ನಾನಾ ರೀತಿ ಹರಕೆಗಳನ್ನು ಒಪ್ಪಿಸ್ತೀನಿ ಅಂತ ಕೇಳ್ಕೊಳ್ಳೋ ಒಂದು ಪ್ರಸಂಗವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಹಾರು ಮಲೆ ಹಾಸಿಕೊಂಡು ಏಳು ಮಲೆ ಹೊತ್ತುಕೊಂಡು ಎಪ್ಪತ್ತೇಳು ಮಲೆಯೊಳಗೆ ತಪ್ಪದೆ ನೆಲೆದು ನಾಟ್ಯವಾಡ್ತಕ್ಕಂಥ ನಮ್ಮ ಅಪ್ಪಾಜಿ ಮುದ್ದು ಮಲೆಯ ಮಹಾದೇಶ ಪಾದಕ್ಕೊಂದ್ಸಲ ಉಗೇಂದ್ರಪ್ಪ. ತಂದ ನಾನಿ ತಂದನ್ನ ತಾನ ತಂದೇನಾ ತಂದ ನಾನಿ ತಂದನ್ನ ತಾನ. ರಾಗಿಯ ಕೊಟ್ಟೊಂದ್ ರಾಜ್ಯವ ಪಡೆದವಳೇ ನಿಗ ರಾಜವ್ವ ರಾಜ್ಯವನಾಳವ ಕಂದನ ಕೊಡಲಿಲ್ಲ. ತಂದ ನಾನಿ ತಂದನ್ನ ತಾನ ತಂದೇನಾ ತಂದ ನಾನಿ ತಂದನ್ನ ತಾನ. ಭತ್ತ ಕೊಟ್ಟೊಂದ್ ಭಾಗ್ಯವ ಪಡೆದವಳೇ
ರಾಜವ್ವ ಬಗಿಲಲ್ಲಾಡೋ ಕಂದನ ಕೊಡಲಿಲ್ಲ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ಬೀಳ್ಯ ಕೊಟ್ಟೊಂದು ಹಳ್ಳಿಯ ಪಡೆದವಳೇ ನಿಗ ರಾಜವ್ವ ಹಳ್ಳಿಯಾಡೋ ಕಂದನ ಕೊಡಲಿಲ್ಲ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ಹುಟ್ಟಿ ಮೂವತ್ತು ವರ್ಷವಾದರು ಆ ದೇವ ನನಗೆ ಹೊಟ್ಟೆಯೊಳಗೆ ಮಕ್ಕಳ ಫಲವಿಲ್ಲ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ಮಕ್ಕಳ ಫಲವ ನನಗೆ ಕೊಟ್ಟಾರೆ ಆ ದೇವ ನಿನಗೆ ಹುಲಿಯ ವಾಹನ ಮಾಡಿಸಿಕೊಡುತ್ತೇನೆ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ಮಕ್ಕಳ ಫಲವ ನನಗೆ ಕೊಟ್ಟಾರೆ ಆ ದೇವ ನಿನಗೆ ಮುತ್ತಿನ ತೇರ ಮಾಡಿಸಿಕೊಡುತ್ತೇನೆ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ಮಕ್ಕಳ ಫಲವ ನನಗೆ ಕೊಟ್ಟಾರೆ ಆ ದೇವ ನಿನಗೆ ಹಾಲಿನ ಕೊಳವ ತೋಡಿಸಿಕೊಡುತ್ತೇನೆ.
ಹಾಲಿನ ಕೊಳವ ತೋಡಿಸಿಕೊಡುವಂತ ಪೊರುದೆಯ ನಾನು ಕೊಯಮತ್ತೂರಲ್ಲಿ ಪಡೆದು ಮಡಗಿವನೇ. ಹಾಲಿನ ಕೊಳವ ತೋಡಿಸಿಕೊಡುವಂತ ಪರದೆ ನಾನು ಕೊಯಮತ್ತೂರಲ್ಲಿ ಪಡೆದು ಮಡಗಿವನೇ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ. ತಂದ ನಾನಿ ತಂದನ್ನ ತಾನ, ತಂದೇನ ತಂದ ನಾನಿ ತಂದನ್ನ ತಾನ.